ಮತ್ತೊಂದು ಚುನಾವಣೆಗೆ ಸಜ್ಜಾಗ್ತಾ ಇದೆ ವಿಧಾನ ಪರಿಷತ್. ವಿಧಾನಸಭೆಯಿಂದ ಪರಿಷತ್ಗೆ ಚುನಾವಣೆಯನ್ನ ನಿಗದಿ ಮಾಡಲಾಗಿದೆ. ಜೂನ್ನಲ್ಲಿ ಅಂತ್ಯವಾಗ್ತಾ ಇದೆ 11 ಅಭ್ಯರ್ಥಿಗಳ ಅವಧಿ. ಜೂನ್ 13ಕ್ಕೆ ತೆರವಾಗುವಂತ ಸ್ಥಾನಗಳಿಗೆ ಚುನಾವಣೆಯನ್ನ ಘೋಷಣೆ ಮಾಡಲಾಗಿದೆ. ಮತ್ತೊಂದು ಚುನಾವಣೆಗೆ ಸಜ್ಜಾಗ್ತಾ ಇದೆ ಈ ಮುಖಾಂತರವಾಗಿ ವಿಧಾನ ಪರಿಷತ್. ವಿಧಾನಸಭೆಯಿಂದ ಪರಿಷತ್ಗೆ ಚುನಾವಣೆಯನ್ನ ನಿಗದಿ ಮಾಡಲಾಗಿದೆ. ಜೂನ್ನಲ್ಲಿ 11 ಅಭ್ಯರ್ಥಿಗಳ ಅವಧಿ ಅಂತ್ಯವಾಗ್ತಾ ಇದೆ. ಈ ಕಾರಣಕ್ಕೆ ಜೂನ್ 13ಕ್ಕೆ ತೆರವಾಗುವಂತ ಸ್ಥಾನಗಳಿಗೆ ಚುನಾವಣೆಯನ್ನ ಘೋಷಣೆ ಮಾಡಲಾಗಿದೆ. ಮೇ 27ಕ್ಕೆ ಅಧಿಸೂಚನೆ ಪ್ರಕಟ, ಜೂನ್ 3ಕ್ಕೆ ನಾಮಪತ್ರ ಸಲ್ಲಿಕೆ, ಜೂನ್ 4ರಂದು ನಾಮಪತ್ರ ಹಿಂಪಡೆದುಕೊಳ್ಳೋದಕ್ಕೆ ಅವಕಾಶ, ಜೂನ್ 13ರಂದು ಮತದಾನವನ್ನ ಘೋಷಿಸಿದೆ ಚುನಾವಣಾ ಆಯೋಗ. 11 ಸ್ಥಾನಗಳ ಭರ್ತಿಗೆ ಪಕ್ಷಗಳ ನಡುವೆ ಪೈಪೋಟಿ ಬಿರುಸುಗೊಳ್ತಾ ಇದೆ. ಕಾಂಗ್ರೆಸ್ನ 7, ಬಿಜೆಪಿ 3 ಹಾಗೂ ಜೆಡಿಎಸ್ನ 1 ಸ್ಥಾನಕ್ಕಾಗಿ ತೀವ್ರ ಪೈಪೋಟಿ ನಡೀತಾ ಇದೆ. 11 ಸ್ಥಾನಗಳ ಭರ್ತಿಗೆ ಪಕ್ಷಗಳ ನಡುವೆ ಪೈಪೋಟಿ ಅನ್ನೋದು ಕೂಡ ಹೆಚ್ಚಾಗ್ತಾ ಇದೆ. ಕಾಂಗ್ರೆಸ್ 7, ಬಿಜೆಪಿ 3 ಹಾಗೆ ಜೆಡಿಎಸ್ 1 ಸ್ಥಾನಕ್ಕಾಗಿ ಪೈಪೋಟಿಯನ್ನ ನಡೆಸ್ತಾ ಇದೆ. ವಿಧಾನಸಭೆಯಿಂದ ಪರಿಷತ್ಗೆ ಚುನಾವಣೆಯನ್ನ ನಿಗದಿ ಮಾಡಲಾಗಿದೆ. ಜೂನ್ 13ಕ್ಕೆ ತೆರವಾಗುವಂತ ಸ್ಥಾನಗಳಿಗೆ ಚುನಾವಣೆಯನ್ನ ಘೋಷಿಸಲಾಗಿದೆ. ನೋಡಿ, ಮೇ 27ಕ್ಕೆ ಅಧಿಸೂಚನೆ ಪ್ರಕಟ ಮಾಡಲಾಗುತ್ತೆ. ಜೂನ್ 3ಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಜೂನ್ 4ರಂದು ನಾಮಪತ್ರ ಹಿಂಪಡೆದುಕೊಳ್ಳೋದಕ್ಕೆ ಅವಕಾಶವನ್ನ ನೀಡಲಾಗ್ತಾ ಇದೆ. ಜೂನ್ 13ರಂದು ಮತದಾನವನ್ನ ಘೋಷಿಸಿದೆ ಚುನಾವಣಾ ಆಯೋಗ. 11 ಸ್ಥಾನಗಳ ಭರ್ತಿಗೆ ಪಕ್ಷಗಳ ನಡುವೆ ಪೈಪೋಟಿ ಕೂಡ ಬಿರುಸುಕೊಳ್ತಾ ಇದೆ. ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳಿ. ಶಿವಕುಮಾರ್, ಮತ್ತೊಂದು ಚುನಾವಣೆಗೆ ವಿಧಾನ ಪರಿಷತ್ ಸಜ್ಜಾಗಿದೆ. ಯಾವ ರೀತಿಯಾದಂತಹ ಸಿದ್ಧತೆಗಳು ಮತ್ತು ಪೈಪೋಟಿ ಹೇಗಿದೆ ಅಂತ?
ಮಿತಿ ಪದವೀಧರ ಮತ್ತೆ ಶಿಕ್ಷಕರ ಕ್ಷೇತ್ರದ 6 ಸ್ಥಾನಗಳಿಗೆ ಜೂನ್ 3ರಂದು ಈಗ ಚುನಾವಣೆ ನಡೀತಾ ಇದೆ. ಇದರ ಬೆನ್ನಲ್ಲೇ ಮತ್ತಷ್ಟು ಮೇಲ್ಮನೆಯ ಸ್ಥಾನಗಳಿಗೆ ಚುನಾವಣಾ ದಿನಾಂಕ ಘೋಷಣೆಯಾಗಿದೆ. ಜೂನ್ 13ರಂದು ಮೇಲ್ಮನೆಯ 11 ಸ್ಥಾನಗಳು ಏನ್ ತೆರವಾಗ್ತಾ ಇದೆ, ಆ ಖಾಲಿ ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಈಗಾಗಲೇ ಅದಕ್ಕೆ ಅಧಿಸೂಚನೆಯನ್ನು ಕೂಡ ಚುನಾವಣಾ ಆಯೋಗ ಪ್ರಕಟ ಮಾಡಿದೆ. ಜೂನ್ 4ರಂದು ನಾಮಪತ್ರ ಹಿಂಪಡೆಯೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಜೂನ್ 13ರಂದು ಮತದಾನ ನಡೆಯುತ್ತೆ. ಮತ್ತೆ ಅವತ್ತು ಸಂಜೆಯೇ ಏನು ಮತ ಎಣಿಕೆ ಕೂಡ ನಡೆಯುತ್ತೆ, ಹೊರಬೀಳದ ಫಲಿತಾಂಶ ಹೊರಬೀಳುತ್ತೆ. ಈಗಾಗಲೇ ಕಾಂಗ್ರೆಸ್ಗೆ ಇಲ್ಲಿ 11ರಲ್ಲಿ 7ರಿಂದ 8 ಸ್ಥಾನಗಳು ಬರಬಹುದು ಅನ್ನುವಂತ ಒಂದು ಸಾಧ್ಯತೆಗಳಿದೆ. ಹಾಗೆ ಬಿಜೆಪಿಗೆ 3, ಜೆಡಿಎಸ್ಗೆ 1 ಸಾಧ್ಯತೆ ಅವಕಾಶಗಳು ಕೂಡ ಇದೆ ಒಂದು ಸ್ಥಾನಗಳನ್ನ ಗೆಲ್ಲೋದಕ್ಕೆ. ಈ ಕಾಂಗ್ರೆಸ್ನಲ್ಲಿ ಈಗಾಗಲೇ ಸಾಕಷ್ಟು ಪೈಪೋಟಿ ಶುರುವಾಗಿದೆ. ಕಳೆದ ಒಂದು ವಾರದಿಂದಲೂ ಕೂಡ ಟಿಕೆಟ್ಗಾಗಿ ನಾಯಕರ ಬೆನ್ನಿಗೆ ಹಲವರು ಆಕಾಂಕ್ಷಿಗಳು ಬಿದ್ದಿದ್ದಾರೆ. ಯಾಕಂದ್ರೆ ಈ ಬಾರಿ ನಮ್ಗೆ ಅವಕಾಶವನ್ನು ಮಾಡ್ಕೊಡ್ಬೇಕು, ಕೊಟ್ಟವ್ರಿಗೆ ಮತ್ತೆ ಕೊಡಬೇಡಿ, ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಿ, ಪಕ್ಷದ ನಿಷ್ಠಾವಂತರಿಗೆ ಅವಕಾಶವನ್ನ ಮಾಡಿಕೊಡಿ ಅನ್ನುವಂತ ಒತ್ತಡವನ್ನ ಈಗಾಗಲೇ ಸಿಎಂ, DCM Parameshwar ಹಾಗೆ ಖರ್ಗೆ ಅವರ ಮೇಲೆ ಹಲವರು ತರ್ತಾ ಇದ್ದಾರೆ. ಈ ಬಾರಿ ಕೆಲವರು ಮರು ಆಯ್ಕೆಯನ್ನು ಕೂಡ ಬಯಸಿದ್ದಾರೆ. ಯಾಕೆಂದ್ರೆ ಈಗ ಪ್ರಸ್ತುತ ವಿಧಾನ ಪರಿಷತ್ತು ಸದಸ್ಯರಾಗೇ ಇದ್ದಾರೆ. ಅವರ ನಿವೃತ್ತಿ ನಂತರ ಮತ್ತೆ ನಮ್ಗೆ ಮರು ಆಯ್ಕೆ ಮಾಡ್ಬೇಕು ಅನ್ನುವಂತ ಬೇಡಿಕೆಯನ್ನು ಕೂಡ ಕೆಲವರು ನಾಯಕರ ಮುಂದೆ ಇಟ್ಟಿದ್ದಾರೆ. ಸುಮಾರು ಒಂದು ಡಜನ್ ಆಕಾಂಕ್ಷಿಗಳು ಈಗ ಕಾಂಗ್ರೆಸ್ನ MLC ಟಿಕೆಟ್ಗಾಗಿ ಪೈಪೋಟಿಯನ್ನ ನಡೆಸಿದ್ದಾರೆ. ಅದರಲ್ಲಿ BL Shankar ಮಾಜಿ ಸಭಾಪತಿಯಾಗಿದ್ದವರು, ಈ ಬಾರಿ ಅವರು ಕೂಡ ಮೇಲ್ಮನೆಗೆ ನನ್ಗೆ ಟಿಕೆಟ್ ಕೊಡ್ಬೇಕು ಅನ್ನುವಂತ ಒತ್ತಡವನ್ನ ತರ್ತಾ ಇದ್ದಾರೆ. VR Sudarshan ಅವರು ಕೂಡ ಮಾಜಿ ಸಭಾಪತಿಯಾಗಿದ್ದಂತವರು, ಅವರು ಕೂಡ ಈಗಾಗಲೇ ಒತ್ತಡವನ್ನ ತರ್ತಾ ಇದ್ದಾರೆ. ಕೆ ಗೋವಿಂದರಾಜು ಮುಖ್ಯಮಂತ್ರಿಗಳ ಪರಮಾಪ್ತ ವಲಯದಲ್ಲಿ ಗುರುತಿಸ್ಕೊಂಡಂತವ್ರು, ಈಗ ಅವರದೇ ಸ್ಥಾನ ತೆರವಾಗ್ತಾ ಇದೆ, ಅವರ ಸದಸ್ಯತ್ವದೇ ಈಗ ತೆರವಾಗ್ತಾ ಇದೆ. ಮತ್ತೆ ನನಗೆ ಮರು ಆಯ್ಕೆ ಮಾಡ್ಬೇಕು ಅನ್ನುವಂತ ಡಿಮ್ಯಾಂಡ್ ಅನ್ನ ಗೋವಿಂದರಾಜು ಅವರು ಇಟ್ಟಿದ್ದಾರೆ. KP Nanjundi, Tejaswini ಹಾಗೆ ಕರಡಿ ಸಂಗಣ್ಣ ಅವರು ಬಿಜೆಪಿಯಿಂದ ಇತ್ತೀಚೆಗೆ ಕಾಂಗ್ರೆಸ್ಗೆ ಬಂದಂತವ್ರು. ಅದರಲ್ಲಿ ನಂಜುಂಡಿ ಮತ್ತೆ ತೇಜಸ್ವಿನಿ ಗೌಡ ತಮ್ಮ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಬಂದಂತವ್ರು. ಅವರು ಕಾಂಗ್ರೆಸ್ನಲ್ಲಿ ನಮ್ಗೆ ಮತ್ತೆ ಟಿಕೆಟ್ ಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನ ಇಟ್ಟಿದ್ರೆ ಬಹುತೇಕವಾಗಿ ಆ ಇಬ್ಬರಿಗೂ ಕೂಡ ಟಿಕೆಟ್ ಕೊಡುವಂತ ಅವಕಾಶಗಳು ಕೂಡ ಇದೆ. ಅದರ ಜೊತೆಗೆ ಕರಡಿ ಸಂಗಣ್ಣ ಅವರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯಿಂದ ಟಿಕೆಟ್ ಕೊಡ್ಲಿಲ್ಲ ಅನ್ನುವಂತ ವಿಚಾರವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಪಕ್ಷವನ್ನ ಸೇರಿದಂತವ್ರು ಇತ್ತೀಚೆಗೆ. ಅವ್ರಿಗೂ ಕೂಡ ಈಗ ಮೇಲ್ಮನೆಗೆ ಆಯ್ಕೆ ಮಾಡುವಂತ ಒಂದು ಸಾಧ್ಯತೆಗಳಿದೆ. ಅದರ ಜೊತೆಗೆ ರಫೀಕ್ ಅಹ್ಮದ್ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಸಾಕಷ್ಟು ಪ್ರಭಾವಿಯಾಗಿರುವಂತವರು, ಪಕ್ಷ ಸಂಘಟನೆಯನ್ನ ಕಳೆದ 25-30 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ, ಹಾಗಾಗಿ ನನಗೆ ಅವಕಾಶ ಕೊಡ್ಲೇಬೇಕು ಅನ್ನುವಂತ ಒಂದು ಪಟ್ಟನ್ನ ಅವರು ಹಿಡಿದಿದ್ದಾರೆ. ಅದರ ಜೊತೆಗೆ ಹರೀಶ್ ಕುಮಾರ್ ಅವರು ಕೂಡ ಮತ್ತೆ ಮರು ಆಯ್ಕೆಗೆ ಪ್ರಯತ್ನವನ್ನ ನಡೆಸಿದ್ದಾರೆ. ಇದರ ನಡುವೆ ನಟರಾಜ್ ಗೌಡ, ಅನಿಲ್ ಕುಮಾರ್ ಮಾಧ್ಯಮ ವಕ್ತಾರರಾಗಿರುವಂತವ್ರು ಕಾಂಗ್ರೆಸ್ನಿಂದ, ಇಬ್ರು ಕೂಡ ಹೊಸಬರು, ಹಾಗೆ ನಮ್ಗೆ ಅವಕಾಶವನ್ನ ಮಾಡ್ಕೊಡಿ ಅನ್ನುವಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದರ ನಡುವೆ ಮಾಜಿ BBMP mayor Ramachandrappa ಹಾಗೆ ಖರ್ಗೆ ಅವರ ಪ್ರಮಾಪ್ತರಾಗಿರುವಂತ ಡಾಕ್ಟರ್ ಮುದ್ದು ಗಂಗಾಧರ್ ಮತ್ತೆ ವಿನಯ್ ಕಾರ್ತಿಕ್ KPCC ಖಜಾಂಚಿ ಆಗಿದ್ದಾರೆ, DKಶಿ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತವರು, ಇವ್ರಿಗೂ ಕೂಡ ಈ ಬಾರಿ ಟಿಕೆಟ್ ಸಿಗುವಂತ ಒಂದು ಸಾಧ್ಯತೆಗಳಿದೆ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.